ನಮಗೆ ತುಂಬ ಸಂತೋಷ ಆಗಿರೋದನ್ನು ಆ ಹಾಡನ್ನು ಈಗ ಈ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು ಅಂತಂದರೆ, ನಮ್ಮ ರಾಘವೇಶ್ವರ ಭಾರತಿ ಶ್ರೀಗಳೇ ಒಂದು ಸರಿ ಹಾಡಿದ್ರು ಅದನ್ನು.
ಹ್ಮ್. ಹೌದು ಹೌದು ಹೌದು.
ಅದರ ನಂತರ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರೆಲ್ಲ ಇದ್ದಂಥ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಶ್ರೀಗಳು ಆ ಹಾಡನ್ನು ಹಾಡಿದ್ರು.
ಶ್ರೀಗಳು ಕೂಡ ಹಾಡ್ತಾರೆ. ಹೌದು ಹೌದು.
ಇದು ಭಾಗ್ಯ ಮೇಡಮ್. ಇದನ್ನು ಯಾರೋ ನಾವು ಅವ್ರ ಹತ್ರ ಹೋಗಿ ಇದೊಂದು ಹಾಡಿ ಅಂತೇಳಿ ಕೇಳಿದ್ದಲ್ಲ, ಅಥವಾ ಆ ಹಾಡಿಗೆ ಏನು ಇನ್ನೆಲ್ಲೂ ಇಲ್ಲದೆ ಇರೋಂಥದ್ದು.
ಹ್ಮ್ ಹ್ಮ್.
ಅದು ಸರಳವಾಗಿ ಸಹಜವಾಗಿ ಮನುಷ್ಯರ ಬದುಕಿನ ಭಾವಗಳನ್ನು ಹೇಳ್ಕೊಳ್ಳುತ್ತೇವಿನ. ಆ ಹಾಡಲ್ಲಿ ಎಂಥ ಅದ್ಭುತವಾದ ವಾಕ್ಯಗಳಿದಾವ, ಆ ಹಾಡಲ್ಲಿ ಅದ್ಭುತವಾದ ಶಬ್ದಗಳಿದಾವ, ಆ ಹಾಡಲ್ಲಿ ಇನ್ನೂ ಹೇಳಿದಿರೋ ಅಂಥದ್ದು ನುಡಿಗಟ್ಟುಗಳಿದಾವ. ಏನೂ ಇಲ್ಲ. ನಮ್ಮ ನಿಮ್ಮ ಒಳಗಿನ ಏನು ಹೇಳಬೇಕು ಅಂದರೆ, ನಿಮ್ಮ ಒಳ ಮನಸ್ಸಿನ ತಳದ ತಳಮಳಗಳನ್ನು ರಾಮನ ಹತ್ರ ತೋಡ್ಕೊಳ್ಳೋದು ಬಿಟ್ಟರೆ ಅದರಲ್ಲಿ ಇನ್ನೂ ಅಂಥದ್ದಿಲ್ಲ.
ಹೌದು ಹೌದು ಹೌದು.
ಆದರೆ ಯಾಕೆ ಜನಪ್ರಿಯ ಅಷ್ಟು ಜನಪ್ರಿಯ ಜನಪ್ರಿಯತೆ ಗಳಿಸ್ತದು? ಅದು ಅವರವರಿಗೆ ಅವರವರ ಭಾವದಲ್ಲಿ ಕಾಣ್ತು ಹಾಡು.
ಹ್ಮ್
ಅದಕ್ಕೆ ಸರಿಯಾಗಿ ಈ ರಾಗನೂ ಹೊಂದಿಕೆ ಆಗಿದೆ ಮೇಡಮ್, ನಾನು ಅಂದ್ಕೊಂಡಿರೋದು.
ಹ್ಮ್
ಯಾಕೆಂದರೆ ಜನ ಅದನ್ನು ಕೆಲವರಂತೂ ನಮ್ಮ ಮಗು ಊಟ ಮಾಡಿಸ್ಬೇಕಾದ್ರೆ ಈ ಹಾಡನ್ನು ಹಾಕದಿದ್ರೆ ಊಟನೇ ಮಾಡಲ್ಲ ಅನ್ನೋದು, ಮಲಗುವಾಗ ಈ ಹಾಡನ್ನು ಕೇಳಲೇಬೇಕು ಅನ್ನೋದು ತುಂಬ ಜನ ಆ ಮಾತನ್ನು, ನೂರಾರಲ್ಲ ಸಾವಿರಾರು ಜನ ಆ ಮಾತನ್ನು ಹೇಳಿದ್ದಾರೆ.
ಹ್ಮ್.
ನಾನೇ ಹೇಳಿದ್ರೆ ಅದು ಆತ್ಮಶ್ಲಾಘನೆ ಅನಿಸ್ಬೋದು. ಆದರೆ ಹಾಡು ಪಡೆದಿರೋ ವ್ಯಾಪ್ತಿಯನ್ನು ನೋಡಿದಾಗ ನನಗೆ ಅದರಲ್ಲಿ ಏನಿದೆ ಅಂತ ನೀವು ಸ್ಪಷ್ಟವಾಗಿ ಇದು ಯಾಕೆ ಜನಪ್ರಿಯ ಆಯಿತು ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ.
ಖಂಡಿತವಾಗ್ಲೂ ಸರ್, ಈ ಸಂದರ್ಭದಲ್ಲಿ ನೆನಪಿಸ್ಬೇಕು ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಜೇಮ್ಸ್ ಚಿತ್ರದಲ್ಲೂ ಕೂಡ ಈ ಹಾಡನ್ನ ಬಳಸಿಕೊಂಡಿದ್ದಾರೆ. ಈ ಹಾಡು.
ಬಳಸ್ಕೊಂಡ್ರು ಬಳಸ್ಕೊಂಡ್ರು ನೋಡಿ, ಒಳ್ಳೆತನ ಅನ್ನೋದು ಹೇಗಿರುತ್ತೆ ಅನ್ನೋದು ಹೇಳ್ತೀನಿ ನಾನು.
ಹೌದು ಹೌದು
ಅದರಲ್ಲಿ ಬಳಸ್ಕೊಂಡ್ರು.
ಹೌದು.
ಬಳಸ್ಕೊಂಡ ನಂತರ ಅವರು ನನಗೆ ಕೇಳಿರಲಿಲ್ಲ.
ಹ್ಮ್.
ಪಾಪ ಅವರು ದಾಸರ ಪದಗಳು ಅಂತ ತಿಳ್ಕೊಂಬಿಟ್ಟಿದ್ರಂತೆ.
ಹಾಂ ಹಾಂ ಹಾಂ
ಹಾಗಾಗಿ ಅವರು ಬಂದು ಆಮೇಲೆ ಏನಾಯಿತು, ಯಾರೋ ಅವ್ರಿಗೆ ಎರಡು ಮೂರು ಜನ ಹೇಳಿದ್ರಂತೆ, ಏ ಅವ್ರಿಗೆ ಬೆಂಗಳೂರಲ್ಲೇ ಇದ್ದಾರೆ, ಇದೇ ಇದ್ದಾರೆ, ನಾಳೆ ಕಾಂಟ್ರವರ್ಸಿ ಆಗ್ಬೋದು ಅಂತ ಹೇಳಿದ್ರಂತೆ.
ಹಾಂ ಹಾಂ
ಅವರು ಮಾತಾಡಿದ್ರು, ಅವರ ಸಂಗೀತ ನಿರ್ದೇಶಕರು ಆಮೇಲೆ ಚಿತ್ರದ ನಿರ್ದೇಶಕರು ಇಬ್ಬರು ಮಾತಾಡಿದ್ರು.
ಹಾಂ.
ಸರ್ ಹೀಗೆ ಬಳಸ್ಕೊಂಡ್ಬಿಟ್ಟಿದ್ದೀವಿ ಅಂತಂದರು. ಸರಿ ಬಿಡಿ, ನಾವು ಬರೀ ನಲವತ್ತೊಂಬತ್ತು ಸೆಕೆಂಡ್ ಬಳಸಿದ್ದೀವಿ ಅಷ್ಟೇ ಸರ್ ಅಂತಂದರು. ಎಷ್ಟಾರು ಆಗಲಿ ಬಳಸ್ಕೊಳ್ಳಿ ಸರ್, ಗೊತ್ತಿದ್ದು ಹೇಳಿದರೆ ಒಂದು ಚೆನ್ನಾಗಿರ್ತಿತ್ತು, ಪರವಾಗಿಲ್ಲ, ಅದರಿಂದ ಏನು ನಷ್ಟ ಇಲ್ಲ ಅಂದೆ. ಮಾರನೇ ದಿನ ನನಗೆ ಬೇಕಾದವರು ಒಬ್ಬರ ಜೊತೆಗೆ ಅವರಿಬ್ಬರೂ ಬಂದು ನನಗೆ ಅದಕ್ಕೊಂದು ಸಂಭಾವನೆಯನ್ನು, ನಾನು ಬೇಡ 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 ಅಂತ ಹೇಳಿದ್ರು, ಸಂಭಾವನೆಯನ್ನು ಕೊಟ್ಟು ಸರ್ ಖಂಡಿತ ಇದನ್ನು ಇದು ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್.
ಆಮೇಲೆ ಕೂಡ ಅವರು ಒ ಟಿ ಟಿಗೆ ಬಿಡುಗಡೆ ಮಾಡುವಾಗ ಹಾಡನ್ನು ಬದಲಾಯಿಸ್ಕೋಬೇಕಾಗಿದೆ ಸರ್, ಯಾಕೆ ಅಂತಂದರೆ ಅದೊಂದು ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅಂತಂದರು. ಖಂಡಿತ ನನಗೆ ಅದನ್ನು ನೀವು ಬಳಸ್ಕೊಳ್ಳಿ ಅಂತಲೂ ಹೇಳಲ್ಲ, ಬೇಡ ಅನ್ನೋದು ಇಲ್ಲ, ನಿಮಗೆ ಏನು ಅನುಕೂಲನ ಆ ಥರ ಮಾಡಿ ಅಂತ ಹೇಳಿದೆ. ಅವರು ಇದು ಮಾಡಿದ್ರು. ಬಟ್ ನೋಡಿ, ಅವರು ಧಿಕ್ಕರಿಸ್ಬೋದಾಗಿತ್ತು.
ಹೌದು
ಸತ್ಯ ಹೇಳಬೇಕು ಅಂದರೆ ನಾನು ಕೇಸಂತೂ ಹಾಕ್ತಿರ್ಲಿಲ್ಲ.
ಹೌದು.
ಅವರೇ ಹೇಳಿದ್ರು ಆ ಮಾತನ್ನು ಕೂಡ, ಸರ್ ನೀವು ಅದಕ್ಕೆ ನೀವು ಇದು ಮಾಡಿದ್ರಿ, ನಿನ್ನೆ ಆ ಮಾತು ಹೇಳಿದ್ರಿ, ನಮ್ಗೆ ಆ ಮಾತು ಕೇಳಿದ ಮೇಲೆ ಇದು ಮಾಡೋಕ್ಕಾಗಲಿಲ್ಲ, ಸುಮ್ಮನಿರೋಕ್ಕಾಗಲಿಲ್ಲ ಅಂತೇಳಿ ಈ ಬಂದು ಸಂಭವ ಬೇಡ ಅಂತಂದರೆ, ಸರ್ ನೀವು ಹೇಳ್ತಿದ್ರಿ ಇದು ಮಠಕ್ಕೋಸ್ಕರ ಕೊಟ್ಟಿರೋದು ಅಂತೇಳಿ, ನೀವು ಮಠಕ್ಕೆ ಕೊಟ್ಟುಬಿಡಿ ಈ ದುಡ್ಡನ್ನು ಅಂತೇಳಿ ದುಡ್ಡನ್ನು ಕೊಟ್ಟೋದ್ರು.
ಹಾಂ ಹಾಂ ಹಾಂ. ಓಹ್.
ನನಗನ್ನಿಸ್ತು, ಒಳ್ಳೆಯ ಹಾಡು ಅಥವಾ ಒಳ್ಳೆಯ ಭಾವ ಒಳ್ಳೆಯದನ್ನು ಮಾಡುತ್ತೇವೆ, ಅದಕ್ಕೆ ಕೆಡುಕು ಮಾಡುವಂಥ ಶಕ್ತಿ ಇಲ್ಲ ಅದಕ್ಕೆ, ಅದು ಹಾಗೆ ಮಾಡ್ತದು.
ಸಾಧ್ಯನೇ ಇಲ್ಲ. ಹೌದು ಹೌದು.
ಅದು ಕೂಡ ಆಯಿತು. ಆಮೇಲೆ ಆ ಹಾಡನ್ನು ಯಾರ್ಯಾರು ಹೇಳ್ಕೊಂಡ್ರು ಅವರೆಲ್ಲರೂ ತ ನಾನು ನೆಮ್ಮದಿ ಏನು ಮಾಡ್ಕೊಂಡೆ ಅಂತಂದರು. ಅಯ್ಯೋ, ನಾನು ನಮ್ಮ ಮೊನ್ನೆ ಕಾರ್ ಕೀ ಇದಾಗೋಗ್ಬಿಟ್ಟಿತ್ತು, ಮನೆ ಒಳಗೆ ಎಲ್ಲೋ ಇಟ್ಟುಬಿಟ್ಟಿದ್ದೆ, ನಮ್ಮ ಮನೆಯೊಳಗೆ ತುಂಬ ಇದು ಮಾಡ್ತಾ ಅಲ್ಲ ಬೀರು ಕೀ ಎಲ್ಲ ಇಟ್ಟುಬಿಟ್ಟಿದ್ದೆ, ಅದು ನಮ್ಮ ಮನೆಯೊಳಗೆ ಹುಡುಕಾಡ್ತಾ ಇದ್ಲು, ನನಗೆ ನಾನು ಎಲ್ಲಿಟ್ಟಿದ್ದೀನಿ ಅಂತ ಮರ್ತೋಯ್ತು, ಹೊರಡೋಣ ಅಂತ ಹೇಳಿದ್ದೆ.
ಹಾಂ ಹ್ಞೂ
ಆಯಿತು ರೆಡಿ ಮಾಡ್ಕೊಂಡು ಬಾ ಇರೋದ್ರಲ್ಲಿ ಹೋಗೋಣ ಅಂತಂದೆ. ಉರಿತಾ ಬರ್ತಾಳೆ ಅಂದ್ಕೊಂಡು ಅದಕ್ಕೆ ನಾನು ಕಾರಿಗೆ ಹೋಗ್ಬಿಟ್ಟು ಇನ್ನಷ್ಟು ಬೇಕನ್ನ ಹಾಡು ಹಾಕಿದೆ. ನಮ್ಮ ಮನೆಯೊಳಗೆ ಅದು ಭಾಳ ಇಷ್ಟ, ಅದನ್ನು ಬಂದು ಅದನ್ನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಸುಮ್ಮನೆ ಬಂದು ಕೂತ್ಕೊಂಡ್ಲು. ನಾನು ಅನ್ಕೋತೀನಿ ಪುಣ್ಯಕ್ಕೆ ಹಾಡು ನನ್ನ ಹೆಂಡತಿ ಜಗಳ ತಪ್ಪಿಸ್ತು ಅಂತೇಳಿ. ಈ ಥರ ಸಣ್ಣ ವಿಚಾರ ಕೂಡ ಹೇಳ್ದವರಿದ್ದಾರೆ ಹೇಳ್ದವರಿದ್ದಾರೆ.
ಸರ್ ನೋಡಿ ಸರ್.
ಹಾಗೆ ನೋಡಿ, ನಾ ಏನೋ ಅದ್ಭುತ ಮಾಡಿದ್ದೀನಿ ಅಂತ ಅಲ್ಲ ಮೇಡಮ್. ಗುರುಗಳೇ ಹೇಳಿದ್ರು, ಒಂದು ಹಾಡು ಬರದೆ ನನಗೆ ಹೊಳೆದಿರೋ ಪದಗಳನ್ನು ಬಳಸಿದೆ.
ಹಾಂ
ಈ ನಾವೆಲ್ಲ ಶಾಸ್ತ್ರೀಯವಾಗಿ ಕನ್ನಡ ಅಧ್ಯಯನ ಮಾಡಿದವರು ಕೂಡ ಅಲ್ಲ. ಆದರೆ ಆ ಸಂದರ್ಭದಲ್ಲಿ ನಮ್ಗೆ ಏನೇನು ಹೊಳಿತೋ, ರಾಮಾಯಣವೂ ಅಷ್ಟೇ, ನನ್ನ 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 ಜೊತೆಗಿರೋರು ಭಾಳ ಜನ ಇವತ್ತು ಕೂಡ ನನಗೆ ಸಂಸ್ಕೃತ ಬರೋಲ್ಲ, ಆದರೂ ಕೂಡ ರಾಮಾಯಣವನ್ನು, ಕನ್ನಡದ ರಾಮಾಯಣವನ್ನೇ ಓದ್ಕೊಂಡು, ಕನ್ನಡದ್ದೇ ಒಂದಿಷ್ಟು ಸಾಹಿತ್ಯಗಳನ್ನು ಓದ್ಕೊಂಡು ನಮಗೇನು ಹೊಳೆಯುತ್ತೋ ಅದನ್ನೇ ಅಲ್ಲಿ ಬಳಸಿ ಮಾಡಿದ್ವಿ. ನಮಗೆ ಗೊತ್ತಿಲ್ಲ.
ಸರ್, ಬಹುಶಃ ಅಂದರೆ ನಿಮ್ಮ ಆ ನಿಷ್ಕಲ್ಮಶ ಮನಸ್ಸು ಬಯಸಿದ ಒಂದೇ ಹಾಡು ಬಹಳಷ್ಟು ಜನರಿಗೆ ತಲುಪಿದರೆ ಸಾಕು, ಅದು ಯಾವ ರೂಪದಲ್ಲಿ ಹೇಗೆ ತಲುಪುತ್ತೆ ಅನ್ನೋದಕ್ಕಿಂತಲೂ ಬಹಳಷ್ಟು ಜನರ ಹೃದಯವನ್ನು ತಲುಪಿದೆ. ಆ ಸಾರ್ಥಕ್ಯದ ಭಾವ ನಿಮ್ಮಲ್ಲಿ ಮೂಡಿದೆ, ಅದು ಅಲ್ಲಿ ಸಾರ್ಥಕ ಅಂತ ಅನಿಸುತ್ತೆ ಸರ್. ಮತ್ತೊಂದು ಅಂದರೆ ರಾಮಾಯಣವನ್ನು, ಕನ್ನಡದ ರಾಮಾಯಣವನ್ನು ಅಧ್ಯಯನ ಮಾಡಿದಿರಿ ಅನ್ನೋ ಕಾರಣಕ್ಕೆ ಬಹಳಷ್ಟು ಅಂದರೆ ಪ್ರತಿಯೊಬ್ಬರೂ ಕೂಡ ಎಲ್ಲವನ್ನೂ ಎಲ್ಲರಿಗೂ ಒಪ್ಪಿಸುವುದಕ್ಕೆ ಸಾಧ್ಯವಿಲ್ಲ ಅನ್ನೋದಂತೂ ಸತ್ಯವಾದ ಮಾತು ಸರ್.
ಖಂಡಿತ ಹೌದು.
ಈಗ ದಶರಥ ಕೌಸಲ್ಯನ ಪುತ್ರನಾಗಿ ರಾಮ ಖಂಡಿತವಾಗಲೂ ಆದರ್ಶ ಮಗ ಆಗ್ತಾನೆ. ಲಕ್ಷ್ಮಣ ಭರತನ ಸಹೋದರನಾಗಿ ಆ ಸಹೋದರತ್ವ ಏನಿದೆ ಇವತ್ತಿಗೂ ಕೂಡ ಎಲ್ಲರೂ ತಗೊಳ್ಕೊಂತ ಎಕ್ಸಾಂಪಲ್ ಅಂದರೆ ಉದಾಹರಣೆ ಅಂದರೆ ರಾಮ ಲಕ್ಷ್ಮಣರಂತೆ ಇರ್ರಿ ಅಂತ ಹೇಳ್ತಾರೆ.
ಹೌದು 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 ಹೌದು
ಹಾಗೆ ರಾಮ ಸೀತೆ ಎನ್ನುವಂಥ ಜೋಡಿ ಬಂದಾಗ ಒಂದಷ್ಟು ಇದೆ ಸರ್.
ಹೌದು.
ಅಂದರೆ ಪತ್ನಿಯನ್ನ ಅನುಮಾನಿಸಿದ್ದಾಗಿರಬಹುದು, ಅಗ್ನಿ ಪರೀಕ್ಷೆಗೆ ಒಡ್ಡಿದ್ದಾಗಿರಬಹುದು, ಆದರೂ ಇವತ್ತಿಗೂ ರಾಮನಂಥ ಗಂಡ ಸಿಗಲಿ ಅನ್ನುವಂಥ ಬಯಸೋದು ಮಾತ್ರ ತಪ್ಪಲ್ಲ.
ಬಯಕೇನು ಖಂಡಿತ.
ರಾಮ ಸೀತೆ ಅಂತ ಜೋಡಿ ಕಾಣ್ತಾ ಇದೆ ಅನ್ನುವಂಥ ಹೇಳೋದು ಮಾತ್ರ ತಪ್ಪಲ್ಲ. ಇದನ್ನು ಹೇಗೆ ವಿಶ್ಲೇಷಿಸ್ತೀರಿ ಸರ್?
ನೋಡಿ, ರಾಮನಿಗೆ ಅಕಸ್ಮಾತ್ ಸೀತೆಯ ಮೇಲೆ ಒಲವಿಲ್ಲದೆ ಸೀತೆಯನ್ನು ಬಿಟ್ಟಿದ್ದೇ ಆದರೆ ಅವನು ರಾಜಾರಾಮ ಸೀತಾರಾಮ ಆಗಲಿಲ್ಲ, ರಾಜಾರಾಮ ಆಗಲಿಕ್ಕಾಗಿ ಅವನು ಸೀತೆಯನ್ನು ಬಿಟ್ಟ. ಅದು ಆ ಕಾಲದ ಆ ಕಾಲದ ಅಗತ್ಯ ಆಗಿತ್ತು. ಅವನು ತಾನು ಒಂದು ಎಕ್ಸಾಂಪಲ್ ಆಗಬೇಕು ಅನ್ನುವಂಥ, ತಾನೊಂದು ನಿದರ್ಶನ ಆಗಬೇಕು ಅಂತೇಳಿ, ನಾನು ನಾನೇ ಆ ಥರ ಆದರೆ ಜನ ಏನಾಗ್ಬೋದು ಅಂತೇಳಿ ರಾಮನಿಗೆ ತಪ್ಪಿಸ್ ಅವನು ಅಕಸ್ಮಾತ್ ಬೇಜಾರಿಂದ ಸೀತೆಯನ್ನು ಬಿಟ್ಟಿದ್ದರೆ ಅವನಿಗೆ ಎಷ್ಟು ಒಳ್ಳೆಯ ಅವಕಾಶ ಇತ್ತು ಬೇರೆ ಮದುವೆ ಆಗೋದಕ್ಕೆ ಗೊತ್ತಾ? ಅವರ ಅಪ್ಪನೇ ಎಕ್ಸಾಂಪಲ್ಲು.
ಹ್ಞೂ ಹ್ಞೂ ಹೌದು ಹೌದು.
ಅವರ ಅಪ್ಪ ಮೂರು ಪತ್ನಿಯರು, ಇನ್ನೆಷ್ಟು ಉಪಪತ್ನಿಯರು ಅಂತ ಕೂಡ ಹೇಳ್ತಾರೆ ಬಿಡಿ, ಮೂರು ಪತ್ನಿಯರಂತೂ ಇದ್ದರು.
ಹಾಂ ಹ್ಞೂ
ಆಗ ಅದು ರಾಜರಲ್ಲಿ ಅದು ನಡೆದು ಬಂದಿರುವಂಥ ಪರಂಪರೆ, ಅದನ್ನೂ ಏನು ಮಾಡಲಿಲ್ಲ.
ಹ್ಞೂ
ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ಸಪತ್ನೀಕನಾಗಿ ಮಾಡಬೇಕು ಅಂತ ಇರೋ ಯಾಗವನ್ನು ನೀನು ಒಬ್ಬನೇ ಹೇಗೆ ಮಾಡ್ತೀಯ ಅನ್ನುವಂಥ ಪ್ರಶ್ನೆ ಬಂದಾಗ ಚಿ ಸೀತೆಯ ಚಿನ್ನದ ಪುತ್ಥಳಿಯನ್ನು ಇಟ್ಟುಕೊಂಡು ಯಾಗ ಮಾಡ್ದ ಅವನು.
ಹ್ಮ್
ಮತ್ತು ನಾವು ರಾಮಾಯಣದ ಆದರ್ಶಗಳನ್ನು, ಮೂಲಭೂತ ಆದರ್ಶಗಳನ್ನು ಹೇಳ್ತಾ ಇದ್ದೀವಿ. ಮದುವೆ ಅನ್ನುವುದು ಅದು ಮನುಷ್ಯ ಕಟ್ಟಿಕೊಂಡಿರುವಂಥ ಒಂದು ಸಂಸ್ಕಾರ. ಮನುಷ್ಯನ ಮೂಲಭೂತ ಭಾವನೆಗಳು ಏನಿದ್ದಾವೆ, ಅತ್ಯಾಸೆಗಳು, ಕೆಟ್ಟ ಯೋಚನೆಗಳು, ಅದನ್ನು ರಾಮ ಮಾಡಲಿಲ್ಲ. ಇಲ್ಲಿ ರಾಮನನ್ನು ನೀವು ಆ ಥರ ಯೋಚನೆ ಮಾಡ್ಬೋದು, ಸೀತೆಯನ್ನು ಬಿಡದೇ ಇರಬಾರ್ದು. ನನಗೂ ಅನಿಸುತ್ತೆ, ಭಾಳ ಇದು ಅನಿಸುತ್ತೆ.
ಹ್ಮ್
ನೀವು ಇದನ್ನು ಸೀತೆ ವಾಲ್ಮೀಕಿಗಳ ಆಶ್ರಮದ ಬಳಿ ಹೋಗಿ ಅಳ್ತಾ ಬ ತುಂಬಿದ ಬಸರಿ ಇದು ಆಗುವ ಈ ಯಾಕೆ ಹೀಗಾಯಿತು ಅಂತ ಅನಿಸುತ್ತೆ ನೋಡಿ.
ಹಾ ಹೌದು.
ಅದು ಹೀಗೂ ಇರ್ಬೋದು. ನೀವೇನೇ ಮಾಡಿದರೂ ಭೂಮಿ ಮೇಲೆ ಬಟ್ ಬದುಕಿದ್ದೀರಿ ಅಂತಂದರೆ ಒಂದು ಸಣ್ಣ ತಪ್ಪನ್ನು ಮಾಡ್ತೀರಿ ಅನ್ನೋದನ್ನು ತೋರಿಸೋದು ಇರ್ಬೋದು. ನೀವು ಹಾಗೆ ಯಾಕೆ ಹಾಗೆ ತಗೋಬಾರ್ದು?
ಖಂಡಿತವಾಗಿ.
ನೀವು ಸಕಾರಾತ್ಮಕವಾಗಿ ಅಂತಂದ್ರಿ, ನೀವು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಹೋದರೆ ರಾಮನ ತಪ್ಪಿನಲ್ಲಿ ಸಿಗುತ್ತೆ, ರಾಮನಲ್ಲೂ ತಪ್ಪು ಸಿಗುತ್ತೆ.
ಹಾ ಹ್ಮ್ ಹ್ಮ್
ರಾಮ ತಪ್ಪಿಲ್ಲದ ವ್ಯಕ್ತಿತ್ವ ಅನ್ನೋದಲ್ಲ, ಆದರ್ಶ ವ್ಯಕ್ತಿತ್ವ. ಆದರ್ಶ ವ್ಯಕ್ತಿತ್ವದಲ್ಲಿ ನಿಮಗೆ ನಿರಹಂಕಾರದ ಅಹಂಕಾರ ಇದೆಯಲ್ಲ, ಹಾಗೆ ಅದು. ಕೆಲವರೆಲ್ಲ ಏನು ಗೊತ್ತಾ, ನಾನು ಏನು ಮಾಡಲ್ಲ ನಾನೇನು ಮಾಡಲ್ಲ ಅಂತ ಭಾಳ ಸ್ಟ್ರಿಕ್ಟಾಗಿರ್ತೀನಿ ಅಂದ್ಕೊಂಡು, ಈಗ ನಿಮಗದು ತುಂಬ ಒಳ್ಳೆಯ ಉದಾಹರಣೆ ಕೊಡಬೇಕು ಅಂದರೆ, ಕೆಲವು ಲಂಚ ತಗೊಳ್ಳದೇ ಇರೋ ಅಧಿಕಾರಿಗಳಿರ್ತಾರೆ.
<laughs>
ಅವ್ರು ಹೆಂಗೆ ಅಂತಂದರೆ, ಬ ಎದುರಿಗೆ ಬರೋ ವ್ಯಕ್ತಿಗಳೆಲ್ಲರೂ ಲಂಚ ತಿನ್ನೋರು ಅಂತ ತಿಳ್ಕೊಂಡು ಬಂದವ್ರನ್ನೆಲ್ಲ ದೂರ ಇಡ್ತಾ, ಅವನ ಕೆಲಸಕ್ಕೆ ನಿಜವಾಗಿ ಬಂದವನ್ನೂ ದೂರ ಇಡ್ತಾರೆ ಅಂತೇಳಿ.
ಹಾ ಹೌದು,
ಅದು ಅಲ್ಲ, ಎಲ್ಲ ತಪ್ಪು ಒಪ್ಪುಗಳ ಜೊತೆಗೆ ಹೋಗಿದೆ. ಆದರೆ ನಾವು ಯಾಕಾಗ್ರೆ ರಾಮನ ಆದರ್ಶ ಆದರ್ಶ ಅಂತೀವಿ ಅಂತಂದರೆ, ಅವನ ತೊಂ ಬಹುತೇಕ ಗುಣಗಳು ಒಳ್ಳೆಯದು ಅಂತೇಳಿ. ಮತ್ತು ರಾಮ ಸೀತೆ ಬಿಟ್ಟಿದ್ದಕ್ಕೆ ದೊಡ್ಡ ವಿದ್ವಾಂಸರ ಹತ್ರ ನೀವು ಈ ಚರ್ಚೆಗೆ ಒಳಪಡಿಸಿದರೆ ಒಳ್ಳೆಯ ಕಾರಣಗಳನ್ನು ಕೊಡ್ಬೋದು. ನನಗೆ ಆ ಥರದ ಕಾರಣಗಳು ಗೊತ್ತಿಲ್ಲ. ಜೊತೆಗೆ ನಮ್ಮದು ಒಂಥರ ಹೇಗಾಗ್ಬಿಟ್ಟಿದೆ ಅಂತಂದರೆ, ನಮ್ಮ ಬದುಕು ಬೆಳೆದು ನನ್ನ ಬದುಕು ಬೆಳೆದು ಬಂದ ರೀತಿಯಲ್ಲಿ ನಾವು ಎಲ್ಲದನ್ನೂ ಪಾಸಿಟಿವ್ ಆಗಿ ಕಾಣೋದ್ರಿಂದ ನಮಗೆ ಈ ನೆಗೆಟಿವ್, ನಮಗೆ ಸೀತೆ ವಿಚಾರ ಬಂದಾಗ ಹೌದು ಅಂತಲೂ ಅನಿಸ್ತಿದ್ರೂ ಕೂಡ ರಾಮನ ಮೇಲೆ ಬೇಜಾರಾಗಲ್ಲ.
ಖಂಡಿತವಾಗಿಯೂ.
ಯಾಕೆ ಅಂತ ಕೇಳಿದ್ರೆ, ಅರೇ ಈ ಮನುಷ್ಯ ಅಂಥ ಕಾಲದಲ್ಲೂ ಚಿನ್ನದ ಪುತ್ಳಿಯನ್ನು ಇಟ್ಕೊಂಡು ಯಾಗ ಮಾಡಿದ್ನಲ್ಲ, ಅಯ್ಯೋ ಸೀತೆಯನ್ನು ಒಪ್ಕೋತೀನಿ ಅಂತ ಹೋಗಿದ್ನಲ್ಲ ಕೊನೆಗೂ, ಸೀತೆಯನ್ನು ಬಿಡ್ತೀನಿ ಅಂತ ಹೋಗಲಿಲ್ಲ ಅವನು.
ಹಾ ಹಾ
ಆಗ ಭೂಮಿ ಇಳಿದೋದ್ರು ನೋಡಿ. ರಾಮನಂತ ರಾಮನು ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಇದೆ ಅನ್ನೋದು ಆಯ್ತಾ, ಮುಂದೆ ಹತ್ತು ಸಾವಿರ ವರ್ಷ ಬದುಕ್ತಾನೆ ಅವನು, ಆದರೆ ಹೆಂಡತಿ ಇಲ್ಲದೆ ಬದುಕ್ತಾನೆ.
ಹ್ಮ್ ಹಾ ಹ್ಮ್
ಯಾಕೆ ಮಾಡಿರೋ ತಪ್ಪಿ ಅದನ್ನು ತೋರ್ಸೋಕ್ಕೂ ಇರ್ಬೋದು. ರಾಮಾಯಣವನ್ನು ವಾಲ್ಮೀಕಿಗಳು ನಮ್ಮಾಗಿ ನೆಲದ ಮೇಲೆ ಕೂತು ಎ ಸಿ ರೂಮಲ್ಲಿ ಕೂತು ಬರೀಲಿಲ್ಲ. ಚಿತ್ತಗಟ್ಟಿದ ಹುತ್ತದಲ್ಲಿ ಅವರ ಯೋಚನೆ ಗಟ್ಟಿಯಾಗಿದ್ದು ಎಲ್ಲಿ? ಹುತ್ತದ ಒಳಗೆ, ಅಂದರೆ ಸುತ್ತ ಹುತ್ತಗಟ್ಟ ಒಟ್ಟು ಯೋಚನೆ ಮಾಡಿ ಬರೆದಿದ್ದಾರೆ ರಾಮಾಯಣನ. ಈಗ ನಾವು ರಾಮನ ತಪ್ಪುಗಳನ್ನು ಹೇಳ್ತಾ ಹೋದಾಗ ಹೋದಾಗ ವಾಲ್ಮೀಕಿಯ ಅನ್ನ ಚಿಕ್ಕದು ಮಾಡಿದಂಗೂ ಆಗುತ್ತೆ.
ಹ್ಮ್
ನಾವು ಅದನ್ನು ಯೋಚನೆ ಮಾಡಬೇಕು. ಈಗ ಇವತ್ತಿನ ಸ್ತ್ರೀವಾದಿತನದಲ್ಲೋ ಅಥವಾ ಬೇರೆ ದೃಷ್ಟಿಯಲ್ಲೋ ನಾವು ಹೇಳ್ಬೋದು, ತಪ್ಪೇ ಇಲ್ಲ ರಾಮಾಯಣದಲ್ಲಿ.
ಹ್ಮ್
ಯಾರು ಹೇಳ್ತಾರೆ?
ಹ್ಮ್
ಎಂಥ ಮಹಾನುಭಾವರು ಕೂಡ ಹೇಳ್ತಾರೆ, ಈಗ ವಾಲ್ಮೀಕಿ ತೂಕಡಿಸಿದಾಗ ಅಂತ ಮೂರ್ತಿರಾಯರು ಬರ್ದಿಲ್ವಾ? ವಾಲ್ಮೀಕಿ ಮಧ್ಯೆ ಮಧ್ಯೆ ತೂಕಡಿಸಿರ್ಬೋದು, ಆದರೆ ಆ ತೂಕಡಿಕೆ ರಾಮನ ಯೋಚನೆಯಲ್ಲಿತ್ತು, ಆದರ್ಶದ ಯೋಚನೆಯಲ್ಲಿತ್ತೇ ವಿನ ನಿದ್ದೆಗಾಗಿ ತೂಕಡಿಸಿದ್ದಲ್ಲ, ತಪ್ಪು.
ಹೌದು.
ಹಾಗಾಗಿ ನೋಡಿ, ಇದನ್ನು ನಾವು ಹಾಗೆ ಭಾವಿಸಿದಾಗ ರಾಮ ನಮಗೆ ಬದುಕಿನ ಆದರ್ಶಗಳನ್ನು ತೋರಿಸ್ತಾ ಹೋದ, ಆದರ್ಶಗಳ ಜೊತೆಗೆ ಬದುಕಿನಲ್ಲಿ ನಡೆಯಬಹುದಾದಂಥ ವಿಘಟನೆಗಳನ್ನು ಅಥವಾ ಇದನ್ನು ಕೂಡ ತೋರಿಸ್ದ. ಹಾಗಾಗಿ ಅವನು ಮತ್ತೆ ಅದರ ಅನುಭವಿಸಬೇಕಾಗಿದ್ದನ್ನು ಅನುಭವಿಸಿದ. ಕೊನೆಯದಾಗಿ ರಾಮ ನೋಡಿ, ಯಾವ ಅವತಾರಗಳು ರಾಮನ ಅಂತ್ಯದ ಥರ ಆಗಿಲ್ಲ.
ಹ್ಮ್
ರಾಮನ ಅಂತ್ಯದಲ್ಲಿ ಇಡೀ ಸಾಕೇತ ನಗರ ಅವನ ಜೊತೆಗೆ ಸರಯೂ ನದಿಯಲ್ಲಿ ಮುಳುಗುತ್ತೆ.
ಹೌದು.
ನೋಡಿ, ಜೊತೆಯಾಗಿ ಹುಟ್ಟುವಾಗ ತಾನು ಮೊದಲು ಮಲಗಿರುವಂಥ ಹಾಸಿಗೆ ಲಕ್ಷ್ಮಣ, ತಾನು ಹಿಡಿದಿರೋ ಆಯುಧ ಭರತ ಶತ್ರುಘ್ನರು, ಅಂದರೆ ತಂದು ಏನಿದೆಯೋ ಅದೆಲ್ಲದನ್ನೂ ತಗೊಂಡೇ ಬಂದ, ಒಬ್ಬನೇ ಬರಲಿಲ್ಲ, ಸಾಮೂಹಿಕವಾಗಿ ಬಂದ.
ಹ್ಮ್ ಹ್ಮ್
ನಾಲ್ಕು ಜನ, ಮೂರು ಜನ ತಾಯಿಯಂದರು, ನಾಲ್ಕು ಜನ, ಮೂರು ಜನ ಸಹೋದರರು ಅವನಿಗೆ. ಕೊನೆಗೆ ಅದೇ ಥರ ಹೋದ. ಆದರೆ ಪತ್ನಿ ಒಬ್ಬಳೇ. ನೀವು ಬೇರೆ ಎಲ್ಲ ಎಷ್ಟು ನಾವು ಸಣ್ಣದಾಗಿ ಯೋಚನೆ ಮಾಡ್ತೀವಿ ಕೆಲವು ಸಮಯ ಅಂತಂದರೆ, ಆ ಕಾಲಘಟ್ಟದಲ್ಲಿ ಉಳಿದಿದ್ದೆಲ್ಲ ಸಾಮೂಹಿಕವಾಗಿದ್ದರೆ ಒಂದೇ ಹೆಂಡತಿಯ ಜೊತೆಗೆ ಒಂದು ಹೆಂಡತಿಯ ಸೀತಾ ಪರಿತ್ಯಾಗದ ಸಂದರ್ಭದಲ್ಲಿ ತಪ್ಪು ಅಂತ ಭಾವಿಸಿದ್ರು ಕೂಡ ಅದರ ಹಿಂದೆ ಮುಂದೆ ರಾಮ ಎಷ್ಟು ಆದರ್ಶವಾಗಿ ಇದ್ದ, ಜೊತೆಗೆ ತನಗೆ ಸಿಕ್ಕಿರುವ ಬಹುಪತ್ನಿತನದ ಅವಕಾಶವನ್ನು ಇಲ್ಲದೇನೆ ತಾನು ಹೇಗೆ ಬದುಕಬೇಕು ಹಾಗೆ ಬದುಕು ತೋರಿಸಿದ್ನಲ್ಲ ಮೇಡಮ್.
ಹ್ಮ್ ಸರ್, ಖಂಡಿತವಾಗ್ಲು ಹೌದು,
ನಾವು ಅದಕ್ಕಾಗಿ ನಾವು ರಾಮ ತಪ್ಪು ಮಾಡ್ದ ಅಂತ ಹೇಳಬೇಕಾ? ಹೇಳಕ್ಕೆ ಸಾಧ್ಯವಾ?
ಖಂಡಿತ ಖಂಡಿತವಾಗ್ಲು
ನೀವು ತಪ್ಪನ್ನು ಯಾರಲ್ಲೂ ಹುಡುಕ್ಬೋದು, ಯಾರಲ್ಲೂ ಹುಡುಕ್ಬೋದು.
ಹೌದು ಹೌದು ಸರ್,
ನೀವು ಬಿಡೀ ಹಾಳೆಯನ್ನು ನೋಡಿದಾಗಲೂ ಅದರಲ್ಲಿ ಹೀಗೆ ಓ ಇದು ಸ್ವಲ್ಪ ದರ್ಗ ದರ್ಗಾಗಿದೆ ಅಂತ ಕೂಡ ಹೇಳ್ಬೋದು.
ಹೌದು ಹೌದು.
ಆದರೆ ನಮ್ಮ ಬದುಕಿಗೆ ಬೇಕಾಗಿರುವ ನೆಮ್ಮದಿ, ಯಾರಾದರೂ ಅಕಸ್ಮಾತ್ ಹೆಂಡತಿ ಬಿಟ್ಟರು ಅಂತಂದರೆ ಮತ್ತೆ ಇನ್ನೆಲ್ಲಿ ಅಂತ ತಕ್ಷಣ ವೆಬ್ಸೈಟಲ್ಲಿ ಹೋಗಿ ಪೇರು ಹುಡುಕೋದಲ್ಲ, ಹಾಗೆ ಇರುವಂಥ ತಾಕತ್ತಿದೆಯಾ ನಿನಗೆ?
ಹ್ಮ್
ಹಾಗಿದ್ದರೆ ಹೆಂಡತಿಯ ತಪ್ಪನ್ನು ಹುಡುಕು ನೀನು ಅನ್ನಂಗಾಗಲಿಲ್ವ ಅದು?
ಹೌದು ಹೌದು
ಇವತ್ತು ಯಾರೋ ಡೈವರ್ಸ್ ತಗೋತಾರೆ ಅಂತಂದರೆ ಫಸ್ಟ್ ಮರುದಿನ ಏನು ಮಾಡ್ತಾರೆ ಅವ್ರ ಕೆಲಸ, ಯಾವುದೋ ವಿವಾಹ ಡಾಟ್ ಕಾಮಿಗೆ ಹೋಗ್ತಾರೆ. ಅವನೇನು ಹಾಗೆ ಮಾಡಲಿಲ್ವಲ್ಲ, ಕೊನೆ ತನಕೂ ಅದೇ ಪತ್ನಿ ಅವಳನ್ನು ಸ್ವೀಕರಿಸಿದ್ದ ಕೊನೆ ಹಂತದಲ್ಲಿ.
ಹೌದು,
ಅವನು ಮಾಡಿರೋ ತಪ್ಪಿಗೋ ಇರ್ಬೋದು, ಭೂಮಿ ತಾಯಿಯ ಕ್ಷಮಾಗುಣ ಅವನಿಗೆ ಸಿಕ್ಕಲಿಲ್ಲ.
ಖಂಡಿತವಾಗ್ಲೂ ಸರ್. ಅಂದರೆ ನಿಮ್ಮ ಮಾತಾಗಿರಬಹುದು ಅಥವಾ ನೀವು ಬರೆದ ಈ ಒಂದು ಗೀತೆಯನ್ನೇ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಬಹುಶಃ ರಾಮನ ಅಂಥ ದೊಡ್ಡ ದೊಡ್ಡ ಆದರ್ಶ ಗುಣಗಳ ಮುಂದೆ ಈ ಚಿಕ್ಕ ತಪ್ಪು ಬಹಳ ಗೌಣ ಅಂತ ಅನಿಸುತ್ತೆ.
ಹಾಗಾಗಿ ಒಂದು ಅನಿಸುತ್ತೆ.
ನೋಡುವಂಥ ದೃಷ್ಟಿಕೋನ ಅಂದರೆ ಇವತ್ತು ಬಹುಶಃ ಅವರೆಲ್ಲರಿಗೂ ಕೂಡ ತಕ್ಕ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಅಂದರೆ ಬೆರಳೆಣಿಕೆಯಷ್ಟೇ ಜನ ಇದ್ರೂ ಕೂಡ ರಾಮನನ್ನು ವಿರೋಧಿಸ್ತಾ ಇರುವಂಥವ್ರು ಅಥವಾ ಅಲ್ಲಗಳೆಯುವಂಥವ್ರಿಗೆ ಬಹುಶಃ ಉತ್ತರ ಸಿಕ್ಕಿತ್ತೆ. ಆದರೆ ಇನ್ನೂ ಕೂಡ ಹಾಗೆ ಮುಂದುವರೆದ್ರೆ ಅವರಲ್ಲಿನ ರಾವಣ ಇನ್ನೂ ಸತ್ತಿಲ್ಲ ಅಂತ ತಿಳ್ಕೊಬೇಕಾಗತ್ತೆ ಸರ್, ಅಷ್ಟೇ.
ಒಂದು ಮೇಡಮ್, ಮತ್ತು ನಮಗೆ ಎಲ್ಲದಕ್ಕೂ ಉತ್ತರ ಕೊಡಬೇಕಾ?
ಹಾಂ
ಅವರಿಗೆ ಅವರ ಮನಸ್ಸಲ್ಲಿ ಹಾಗೆ ಇದ್ದರೆ ಹಾಗೆ ಇಟ್ಕೊಳ್ಳಿ.
ಹಾಂ
ನಾವು ಯಾಕೆ ಜಗತ್ತೆಲ್ಲ ನಮ್ಮ ಧೋರಣೆಯನ್ನೇ ತಗೋಬೇಕು ಅಂತೇಳಿ ಅವರಿಗೆ ರಾಮ ತಪ್ಪು ಮಾಡ್ದ ಅಂತ ಇದ್ದರೆ ಖಂಡಿತವಾಗಿ ಆ ಭಾವನೆಯನ್ನು ಇಟ್ಕೊಳ್ಳಿ.
ಹೌದು ಹೌದು ಸರ್, ಅಲ್ಲಿದೆ ಸರ್ ಮುಖ್ಯವಾದ ವಿಷಯ. ಹೌದು
ಆದರೆ ನಾವು, ನೀವು ಅಥವಾ ಈ ಈಗ ಈ ಹಾಡನ್ನು ನಂಬಿರೋರು ಅಥವಾ ಇವತ್ತು ಅಯೋಧ್ಯೆಗೆ ಹೋಗ್ತಾ ಇರೋ ಕೋಟಿ ಕೋಟಿ ಜನಗಳು ಅಥವಾ ರಾಮನನ್ನು ಭಾವಿಸಿರುವಂಥ ಜಗತ್ತಿನಾದ್ಯಂತ ಇರುವಂಥ ಮನುಷ್ಯರು, ಅವರು ರಾಮನ ಆದರ್ಶವಾಗಿ ತಗೊಂಡಾಗ ತಗೊಳ್ಳಿ. ಯಾರೋ ಒಂದಿಷ್ಟು ಜನಕ್ಕೆ ಬೇಡ ಅನಿಸಿದರೆ ಕೆಲವರಿಗೆ ಬೇಕಾಗತ್ತೆ, ಜಾಸ್ತಿ ಉಪ್ಪು ಬೇಕಾಗುತ್ತೆ, ಕೆಲವರಿಗೆ ಜಾಸ್ತಿ ಖಾರ ಬೇಕಾಗುತ್ತೆ. ಅವ್ರ ಬದುಕನ್ನು ಹಾಗೆ ಇಟ್ಕೊಳ್ಳಿ.
ಸರ್, ಇದು ಇದು ನಿಜವಾದ ನೆಮ್ಮದಿ ಅಂದರೆ.
ಅದೇ
ಯಾಕಂದರೆ ಸರ್ ನಿಜವಾಗ್ಲೂ, ಯಾಕಂದರೆ ಇಲ್ಲಿ ದೊಡ್ಡ ಕೆಲವಿದೆ, ಎಲ್ಲರೂ ಕೂಡ ಹಾಗೆ ಅನ್ಕೊಂಡ್ರೆ ಅವರವರ ಧೋರಣೆ ಅವರವರಿಗಿರಲಿ ಅಂದಾಗ ಇಲ್ಲಿ ಬಹುಶಃ ಈ ದ್ವೇಷ, ಅಸೂಯೆ, ವೈಷಮ್ಯಗಳಿದು ಯಾವುದೂ ಕೂಡ ಹುಟ್ಕೊಳ್ಳಲ್ಲ ಅಂತ ಅನ್ಸುತ್ತೆ ಬಹುಶಃ.
ಇರಲಿ. ಹೌದೌದು.
ಅದನ್ನು ಅಳವಡಿಸಿಕೊಂಡಾಗ, ಅವರವರ ಧೋರಣೆ ಅವರಿಗೆ ಬಿಟ್ಟಾಗ.
ಹಾಂ
ಇನ್ನು ತಮ್ಮ ಒಂದು ಅಂದರೆ ಬಹಳ ಆರಂಭದಲ್ಲೇ ಹೇಳ್ತೆ ನಾನು, ಬಹಳ ಪ್ರಸಿದ್ಧ ಸಾಹಿತಿಗಳು, ಲೇಖಕರು ಅಂದರೆ ಕರಿಮೆಣಸಿನ ರಾಣಿಯ ಚಿರತೆ ಎನ್ನುವಂಥ ಒಂದು ಕಾದಂಬರಿ ಆಗಿರ್ಬೋದು.
ಹಾಂ ಹಾಂ ಅಕಳಂಕ ಚರಿತೆ. ಹಾಂ,
ಅಂದರೆ ಅದಕ್ಕೆ ಬಹಳ ಈ ಹಾಡು ಸಾಮ್ಯತೆ ಇದೆ. ಎಲ್ಲವೂ ಕೂಡ ಬಹಳಷ್ಟು ಅಂದರೆ ಆ ಒಂದು ರಾಣಿಯನ್ನ ನಾವು ತೆರೆ ಮೇಲೆ ನೋಡಿದ್ದೇ ಬೇರೆ, ರಾಣಿಯನ್ನ ನೀವು ಕಾದಂಬರಿಯಲ್ಲಿ ತೋರಿಸಿದ್ದೇ ಬೇರೆ ಆಗಿರಬಹುದು. ಬಹಳಷ್ಟು ಅನೇಕ ಮಕ್ಕಳ ನಾಟಕಗಳಾಗಿರ್ಬೋದು. ತಾವು ಅಂದರೆ ಬರವಣಿಗೆಗೆ ಏನು ವಸ್ತು ವಿಷಯಗಳನ್ನು ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಸರ್?
ಮೊದಲೊಂದು ಮಾತು ಹೇಳ್ಬಿಡ್ತೀನಿ.
ಹಾಂ,
ನೀವು ಚೆನ್ನಭೈರಾದೇವಿ ಕಾದಂಬರಿ ಬಗ್ಗೆ ಹೇಳಿದ್ರಲ್ಲ, ಅದರ ಟ್ಯಾಗ್ ಲೈನ್ ನೋಡಿ, ಕರಿಮೆಣಸಿನ ರಾಣಿಯ ಅಕಳಂಕ ಚರಿತೆ ಅಂತೇಳಿ.
ಹೌದು ಹೌದು ಸರ್, ಹೌದು.
ಅವಳಿಗೆ ಆ ಡೆಲಾವೆಲ್ಲೆ ಅನ್ನಂಥ ಇಟಲಿಯ ಪ್ರವಾಸಿಗ ಒಬ್ಬ ಒಂದು ಅಕ ಕಳಂಕವನ್ನು ಹಚ್ಚಿ ಹೋಗಿದ್ದ.
ಹ್ಞೂ
ಅದು ಸತ್ಯ ಅನ್ನೋದಕ್ಕೆ ಆಧಾರ ಇರಲಿಲ್ಲ, ಎಲ್ಲೂ ಆಧಾರ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇದು ಅಕಳಂಕ ಚರಿತೆ ಅಂತೇಳಿ ನನ್ನ ಹತ್ರ ಕೆಲವರು ವಾದ ಮಾಡಿದ್ರು, ಅವನು ಈ ಥರ ಒಂದು ಸಂಬಂಧ ಇದ್ದರೆ ನೀ ಏನು ಅಂತೇಳಿ. ನಾನು ಖಂಡಿತ ಹೇಳಿದೆ, ಕಾಳುಮೆಣಸಿನ ರಾಣಿ ನನ್ನ ಸೋದರ ಮಾವನ ಮಗಳೇನೂ ಅಲ್ಲ.
ಹ್ಞೂ
ಅವಳಿಗೊಂದು ಆ ಕಳಂಕ ಇದ್ದರೆ ಅಥವಾ ಅವಳಿಗೊಂದು ಯಾರ ಜೊತೆಗೆ ಸಂಬಂಧ ಇತ್ತು ಅಂದರೆ ಕಳ್ಕೋಬೇಕಾಗಿರೋಲ್ಲ. ನಾವು ಮಾಡುವ ಒಳ್ಳೆಯ ಕೆಲಸಗಳನ್ನು ನೋಡಬೇಕೇ ವಿನ ಅವರ ವೈಯಕ್ತಿಕವಾದ ಒಂದು ಸ ಇದಿದ್ದರೂ ಅದರ ನಷ್ಟ ಏನೂ ಇಲ್ಲ. ಆದರೆ ಇಲ್ಲಿದ್ದನ್ನು ಆಪಾದನೆ ಮಾಡೋದು ತಪ್ಪು.
ಹ್ಞೂ
ಇದ್ದರೆ ಇಟ್ಕೊಳ್ಳಿ, ಖಂಡಿತ ನಮಗೇನು ತೊಂದರೆ ಇಲ್ಲ.
ಹ್ಞೂ
ಈಗ ಯಾರೋ ಒಬ್ಬರು ಏನೋ ತಪ್ಪು ಮಾಡ್ತಿದ್ದಾರೆ, ತಪ್ಪು ಮಾಡಬೇಕು, ಅವ್ರಿಗೆ ಅನಿವಾರ್ಯ ಅದು ಅಂತಂದ್ರೆ ಅವ್ರು ಮಾಡ್ಕೊಳ್ಳಿ.
ಹ್ಞೂ
ನಾನು ಈ ಜಗತ್ತಿಗೆ ನೀತಿ ಪಾಠ ಹೇಳುವ ಮೇಷ್ಟ್ರುಗಳಾಗಬೇಕಾಗಿಲ್ಲ ನಾವು ಯಾವತ್ತೂ. ಜಗತ್ತೆಲ್ಲ ಅದೇ ನೀತಿಯನ್ನು ಅನುಸರಿಸಬೇಕು ಅಂತಿಲ್ಲ. ಆದರೆ ನೀವು ಇಲ್ಲಿ ಇಲ್ಲಿ ಒಬ್ಬ ನೀತಿವಂತನ ಮೇಲೆ ಅನೀತಿಯನ್ನು ಹೇರಬೇಡಿ, ಅದು ಆಗಬಾರ್ದು, ಅದು ಬಹಳ ದೊಡ್ಡ ತಪ್ಪಾಗುತ್ತೆ.
ಹ್ಞೂ ಹೌದು
ಹಾಗೆ ನನ್ನ ಸಾಹಿತ್ಯದ ಬಗ್ಗೆ ಕೇಳಿದ್ರಿ ನೀವು, ಪುನರ್ವಸು ಕಾದಂಬರಿ ಇರ್ಬೋದು, ಅದರಲ್ಲೂ ಕೂಡ ಹಾಗೆಯೇ ಆಗುತ್ತೆ.
ಹೌದು ಸರ್.
ಆಮೇಲೆ ಪ್ರಮೇಯ ಅಂತ ಬರ್ತದೆ ನೋಡಿ.
ಹ್ಞೂ
ನಮ್ಮಲ್ಲೆಲ್ಲರಿಗೂ ಒಂದು ಭಾವನೆ ಇದೆ, ನಾವು ನಾವು ಈಗೇನೋ ಹಿಂದೂ ಧರ್ಮದ ಬಗ್ಗೆ ಅಥವಾ ಭಾರತೀಯತೆ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ಮಾತಾಡಿದ್ವಿ ಅಂತ ಕಣ ವಿದೇಶಿಯರನ್ನ ನಾವು ಟೀಕಿಸ್ತೀವಿ, ಅವ್ರನ್ನ ವಿರೋಧಿಸ್ತೀವಿ ಅನ್ನಾಗೆ.
ಹಾಗೆ ಹೌದು
ಖಂಡಿತ ಹಾಗಾಗಬೇಕಾಗಿಲ್ಲ. ಬ್ರಿಟಿಷರು ಭಾರತದಲ್ಲಿ ಮಾಡಿರುವಂಥ ಅತ್ಯಂತ ಒಳ್ಳೆಯ ಕೆಲಸ ಯಾವುದು ಗೊತ್ತಾ? ಇಡೀ ಭಾರತವನ್ನು ಸರ್ವೆ ಮಾಡಿದ್ದು. ಇವತ್ತು ನಾವು ಮೊಬೈಲನ್ನು ಹಾಕ್ಕೊಂಡು ಲೊಕೇಶನ್ ನೀವು ಹೇಗೆ ಹುಡ್ಕೊಂಬಂದ್ರಿ ಅಂತಂದರೆ ಅದಕ್ಕೆ ಕಾರಣ ಆ ಬ್ರಿಟಿಷರು ಹಗಲು ರಾತ್ರಿ ಮಾಡಿರುವಂಥ ಆ ಒಳ್ಳೆಯ ಕೆಲಸ.
<laughs> ಹೌದು ಹೌದು
ಜಗತ್ತಲ್ಲಿ ನಡೆಯುವ ಎಲ್ಲ ಒಳ್ಳೆಯದನ್ನು ನಮ್ಮ ಮಕ್ಕಳಿಗೋ ನಮ್ಮ ಜನಗಳ ಜೊತೆಗೋ ಹಂಚ್ಕೋಬೇಕು.
ಹೌದು
ಅದು ನನ್ನ ಈಗ ನಾಣಿ ಭಟ್ಟನ ಸ್ವರ್ಗದ ಕನಸು ಅಂತ ನಾನು ಮಕ್ಕಳ ನಾಟಕ ಮಾಡ್ತೀನಿ.
ಹಾಂ.
ಇದೇ ನನ್ನ ಸಾಕೇತ್ ಶರ್ಮನೆ ಅದರಲ್ಲಿ ನಾಣಿ ಭಟ್ಟನಾಗಿ ಶಿವಮೊಗ್ಗದಲ್ಲಿ ತುಂಬ ಜನಪ್ರಿಯ ಆಯ್ತು ಅದು. ಅದರಲ್ಲಷ್ಟೇ ಈ ಸ್ವರ್ಗದ ಕನಸು ಅಂತ ಸ್ವರ್ಗಕ್ಕೆ ಯೋಚನೆ ಮಾಡೋದು ಬದಲು, ಅಮೇರಿಕದಲ್ಲಿ ಒಳ್ಳೇದಿದೆ ಅಂತ ಎಲ್ಲರೂ ಅಮೇರಿಕಕ್ಕೆ ಹೋಗೋದು ಬದಲು, ಇಲ್ಲಿ ಬದುಕೋದು ಇದೆಯಲ್ಲ, ನಾವು ಹುಟ್ಟಿರೋ ನೆಲದಲ್ಲಿ ಮತ್ತು ಇದರಲ್ಲಿ ಇದರಲ್ಲಿ ನಮಗೆ ಸೊಗಸಿದೆ.
ಹ್ಮ್.
ನಾವು ಇಲ್ಲದನ್ನು ಯೋಚನೆ ಮಾಡೋದಕ್ಕಿಂತಲೂ ನಮ್ಮ ಇರೋದರಲ್ಲಿ ಸುಖ ಪಡೋದ್ರಲ್ಲಿ ತುಂಬ ಆನಂದ ಇದೆ ಅಂತ.
ಹ್ಮ್.
ಈ ಥರ ಈ ಸಕಾರಾತ್ಮಕವಾಗಿ ಬದುಕನ್ನು ಕಟ್ಟಿಕೊಳ್ಳೋದು. ಯಾಕೆಂದರೆ ಮೇಡಮ್, ನಾವೆಲ್ಲ ತುಂಬ ಬಡತನದಿಂದ ಬಂದ್ವಿ. ತುಂಬ ಅಂದರೆ ನಮ್ಮ ಬಾಲ್ಯಗಳನ್ನು ನಾವು ಹೇಳ್ತಾ ಹೋದರೆ ಅದು ಒಂಥರ ಇದ್ರದ್ದಾಗತ್ತೆ.
ಹ್ಮ್.
ಆದರೆ ನಮಗೆಲ್ಲೂ ಬಡತನ ಸುಖವನ್ನು ಕೊಡ್ತೇವೆನಾ, ಬಡತನ ನಮಗೆ ಸಂಕಟ ಕೊಡ್ತು ಅಂತ ಅನಿಸಲೇ ಇಲ್ಲ ಆ ಕಾಲದಲ್ಲಿ ನಮಗೆ.
ಹೌದು ಸರ್.
ಬಡತನ ಬಡತನಕ್ಕಿರುವಂಥ ಒಂದು ಆ ನೈತಿಕವಾದ ಸ್ಥೈರ್ಯ ಮತ್ತು ನಿಜ ಹೇಳಬೇಕು ಅಂದ್ರೆ ಸಣ್ಣ ಅಹಂಕಾರ, ಜೊತೆಗೆ ಬಡತನಕ್ಕಿರುವಂಥ ರುಚಿ.
ಹೌದು ಸರ್. ಹ್ಮ್.
ನಾನು ಹೇಳ ಮೇಡಮ್, ಯಾವುದೋ ದೊಡ್ಡ ಹಾಲಲ್ಲಿ ತಗೊಂಡೋಗಿ ನಿಮ್ಮ ಒಂದು ಹೆಣ್ಣು ಮಗಳನ್ನು ಮಲಗಿಸ್ಬಿಟ್ರಿ ಅಂತ ಇಟ್ಕೊಳ್ಳಿ, ಅವಳು ರಾತ್ರಿ ಎಚ್ಚರ ಆಗ್ಬಿಟ್ರೆ ಯೋ ಎಲ್ಲಿ ಏನು ಅಂತ ಗೊತ್ತಿಲ್ಲ ಒಂದು ಮಗುನ ಮಲಗಿಸಿದ್ರೆ.
ಹ್ಮ್.
ಅದೇ ಸಣ್ಣ ಗುಡಿಸಲಾದರೆ ಪಕ್ಕದಲ್ಲಿ ಹಿಂಗೆ ಕೈ ಚಾಚಿದಂಗೆ ಗೋಡೆನೋ ತಡಿಕೆನೋ ಸಿಗುತ್ತೆ, ಮನಸ್ಸಿಗೆ ಧೈರ್ಯ ಬರುತ್ತೆ.
<chuckles> ಹ್ಮ್. ಹೌದು.
ತುಂಬ ವಿಶಾಲ, ತುಂಬ ಐಷಾರಾಮ ಅಂತ ತಗೊಂಡು ಸುಖ ಸಿಗುತ್ತೆ ಅಂತಿಲ್ಲ.
<chuckles> ಹೌದು.
ನಮಗೆಲ್ಲ ಆ ತಡಿಕೆ ಗೋಡೆಗಳು ಸಿಗ್ತಿದ್ದಿದ್ದರಿಂದ ನಮ್ಮ ಬದುಕು ಹಾಗೆ ಬಂತು. ನಮಗೇನು ಅನಿಸುತ್ತೆ ಅಂತಂದರೆ, ನಮ್ಮ ಮಕ್ಕಳು ಮರಿಗಳು, ನಾವು ಮಕ್ಕಳಿಗೆ ಹೇಳುವಾಗಲೂ ಅದನ್ನು ಹೇಳ್ತೀವಿ, ನಮ್ಗೆ ಇವತ್ತೇ ಸುಖ ಇದೆ ಅಂತಂದರೂ ಕೂಡ ಅದ್ರ ಹಿಂದೆ ಒಂದಿಷ್ಟು ಕಷ್ಟಗಳಿದ್ದಾವೆ. ಹಾಗೆಯೇ ಈಗ ರಾಮನ ಅದಕ್ಕೆ ಕಷ್ಟಗಳ ಕೊಡಬೇಡ ಏನಲ್ಲಾರೆ ರಾಮ ಅನ್ನೋ ಲೈನು ಯಾಕೆ ಬಂತು ಅಂತಂದರೆ, ಆ ಕಷ್ಟದ ಸುಖ ನಮ್ಗೆ ಗೊತ್ತಿದೆ.
ಹೌದು ಸರ್.
ನಾವು ಅದಕ್ಕೆ ತಪ್ಪಿಸ್ಕೊಳ್ಳೋಕೆ ಇಷ್ಟಪಡಲ್ಲ, ಸ್ವಾರ್ಥಿಗಳು ನಾವು.
ಹ್ಮ್.
ನಮಗೆ ಕಷ್ಟದ ಸುಖವೂ ಬೇಕು, ಸುಖದ ಸುಖವೂ ಬೇಕು.
ನೋಡಿ ಸರ್, ಕೇಳೋದಕ್ಕೂ ಎಷ್ಟು ಹಿತವಾಗಿದೆ, ಕಷ್ಟದ ಸುಖ ಅನ್ನುವಂಥದ್ದೇ ಬಹಳ ಹಿತವಾದ ಭಾವನೆ ಸರ್.
ಹಾಗೆ ಅದೇ ಹಾಗೆ ಈ ಸಾಹಿತ್ಯದಲ್ಲೇ ಹಾಗೆ ಮಕ್ಕಳ ನಾಟಕಗಳನ್ನು ಮಕ್ಕಳ ಜೊತೆಗಿರೋದು ಇದೆಯಲ್ಲ ಮೇಡಮ್.
ಹೌದು.
ನಾನು ಇಪ್ಪತ್ತು ವರ್ಷ ಮೊದಲಿನ ಇಪ್ಪತ್ತು ವರ್ಷ ನನ್ನ ಪಿ ಎಚ್ ಡಿ ಕೂಡ ಮಕ್ಕಳ ನಾಟಕಗಳ ಬಗ್ಗೆನೇ. ಇಪ್ಪತ್ತು ವರ್ಷ ಮಕ್ಕಳ ಜೊತೆಗೆ ಇರ್ತಿದ್ದೆ. ಆ ಮಕ್ಕಳ ಜೊತೆಗಿರೋದು ಒಂದೇ, ಸ್ವರ್ಗದಲ್ಲಿರೋದು ಒಂದೇ.
ಹ್ಮ್.
ನೀವು ಮಕ್ಕಳ ಜೊತೆಗೆ ಈ ಮಕ್ಕಳ ನಾಟಕ ಮಾಡಿಸ್ಬೇಕು ಅಂತೇಳಿ ಒಂದು ಮೂವತ್ತು ನಲ್ವತ್ತು ಮಕ್ಕಳ ಜೊತೆಗೆ ನೀವು ಇದು ಬಿಡಿ, ನೀವು ನಿಮ್ಮ ನಿಮ್ಮ ಟಿ ಟಿ ವಿ ಮರ್ತೋಗುತ್ತೆ, ನಿಮಗೆ ಈ ಜಗತ್ತು ಮರ್ತೋಗುತ್ತೆ, ಗಂಡ ಮರ್ತೋಗ್ತಾನೆ, ನಿಮ್ಮ ಮಕ್ಕಳು ಮಾತ್ರ ನೆನಪಿರ್ತಾರೆ, ನೆನಪಿರುತ್ತೆ, ಅದೇ ಜಗತ್ತು ಬೇರೆ.
ಹೌದು. <laughs> ಹೌದು. ಹಾಂ.
ಹಾಗೆ ಮಕ್ಕಳ ನಾಟಕಗಳ ಕ್ಷೇತ್ರ ತುಂಬ ನನ್ನ ನನ್ನನ್ನು ಆಕ್ರಮಿಸ್ತು. ಅದಾದಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಮಕ್ಕಳನ್ನು ಕೂಡ ಹಾಕೋದು ಸುಲಭ ಇಲ್ಲ, ಅದು ಬಿಡ್ತು. ಕಾದಂಬರಿನೋ ಇದನ್ನೋ ಬರೆಯೋಕ್ಕೆ ಹೋದೆ. ಸರ್ ಎಂ ಇ ಅವರು ನಮ್ಮ ಆದರ್ಶ.
ಹ್ಮ್.
ಒಬ್ಬ ಇಂಜಿನಿಯರಾಗಿ ನನಗೆ ಸರ್ ಎಂ ಇ ಅವರಂಥ ಒಂದು ಆ ವ್ಯಕ್ತಿತ್ವ ಎದ್ದು ಕಾಣುತ್ತೆ.
ಹೌದು ಸರ್.
ಸರ್ ಎಂ ಇ ಅವರ ಆತ್ಮಕಥೆಯನ್ನು ಟ್ರಾನ್ಸ್ಲೇಟ್ ಮಾಡಿದೆ. ಸರ್ ಎಂ ಇ ಅವ್ರ ಜೊತೆಗೆ ಮಿರ್ಜಾ ಇಸ್ಮಾಯಿಲ್ ಅವ್ರದ್ದು my public life. ಕರ್ನಾಟಕದಲ್ಲಿ ನೋಡಿ, ಅಥವಾ ಅವತ್ತಿನ ಮೈಸೂರಲ್ಲಿ ಈ ಸರ್ ಮಿರ್ಜಾ ಇಸ್ಮಾಯಿಲ್ ಇದ್ದಾರಲ್ಲ, ಅವರಂಥ ದಿವಾನರು ವಿಶ್ವೇಶ್ವರಯ್ಯನವರು, ಶೇಷಾದ್ರಿಯವರು ಒಬ್ಬಿಬ್ಬರು ಬಿಟ್ಟರೆ ಅವರೆಲ್ಲರಿಗೂ ಸರಿಸಮಾನರು ಮಿರ್ಜಾ ಇಸ್ಮಾಯಿಲು.
ಹ್ಮ್
ಮೈಸೂರು ಅರಮನೆಗೆ ಲಿಫ್ಟ್ ಹಾಕಿರೋದು, ಬೃಂದಾವನ ಮಾಡಿದವರು, ಬೆಂಗಳೂರಿನಲ್ಲಿ ಹಲವು ಫ್ಯಾಕ್ಟ್ರಿಗಳನ್ನು ಮಾಡಿದವರು ಎಲ್ಲ ಮಿರ್ಜಾ ಇಸ್ಮಾಯಿಲ್. ಅವ್ರು my public life ಅಂತ ಅವರು ಇದು ಮಾಡಿದರು.
ಹ್ಮ್
ಈಗೆಲ್ಲ ಮಾತಾಡ್ತಾರಲ್ಲ, ಈಗ ನಮ್ಮ ಹೆಸರು ಬಂದ ತಕ್ಷಣ ಏನೋ ಹೀಗೆ. ಆದರೆ ವಾಸ್ತವವಾಗಿ ಅಂಥ ಒಳ್ಳೆಯ ಕೃತಿ ಕನ್ನಡಕ್ಕೆ ಸಿಗಲಿಲ್ಲ. ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ವಿ.
ಹ್ಮ್
ಬೆಳಕಾಯಿತು ಕರ್ನಾಟಕ ಅಂತ ಈ ನಮ್ಮ ವಿದ್ಯುತ್ ಹೇಗೆ ಹರಿದು ಬಂತು ಅಂತೇಳಿ ಅದರದ್ದು ಬೆಳಕಾಯಿತು ಕರ್ನಾಟಕ ಅಂತ ಪುಸ್ತಕ ಬರೆದೆ.
ಹ್ಮ್
ಹೀಗೆ ಸಾಹಿತ್ಯದಲ್ಲಿ ಬರ್ತಾ ಹೋದ್ವಿ. ಬದುಕಿನಲ್ಲಿ ಏನು ಅಂತಂದರೆ ಸುಖ ಮತ್ತು ನೆಮ್ಮದಿ ಇದೆ. ಅಕ್ಷರಗಳ ಜೊತೆಗೆ ಮಕ್ಕಳ ಜೊತೆಗೆ ಖುಷಿಯಿಂದ ಕಳೆಯುವಂಥ ಮನೋಭಾವ ಇದೆ. ತಮ್ಮಂಥ ಆತ್ಮೀಯರ ಜೊತೆಗೆ ಪ್ರೀತಿಯಿಂದ ಮಾತಾಡುವಂಥ ಒಂದು ಸೌಜನ್ಯ ಇದೆ ಅಂತ ಭಾವಿಸಿದ್ದೀನಿ.
ಸರ್, ಖಂಡಿತವಾಗ್ಲೂ ಸರ್,
ಹಾಗಾಗಿ ರಾಮ ಅಯೋಧ್ಯೆ ತನಕ ನಮ್ಮನ್ನು ತಗೊಂಡು.
ಖಂಡಿತವಾಗ್ಲೂ ಸರ್. ಅಂದರೆ ವೃತ್ತಿಯಲ್ಲಿ ನೀವು ಇಂಜಿನಿಯರ್ ಆಗಿ, ಅಭಿಯಂತರರಾಗಿ ಕರ್ನಾಟಕ ವಿದ್ಯುತ್ ಪ್ರಸರಣದಲ್ಲಿ ಕೆಲಸ ಮಾಡ್ತಾ ಇದ್ರಿ. ಆದರೆ ಖುಷಿ ಏನು ಅಂದರೆ ನೀವು ಬರೆದಂಥ ಸಾಹಿತ್ಯ ಕೃಷಿ ಏನಿದೆ ಅದು ವಿದ್ಯುತ್ಗಿಂತಲೂ ವೇಗವಾಗಿ ಪ್ರಸಾರ ಆಗಿರುವಂಥದ್ದು, ಎಲ್ಲೆಡೆ ತಲುಪಿರುವಂಥದ್ದು ಬಹಳ ಖುಷಿ ಮತ್ತು ಹೆಮ್ಮೆಯ ವಿಚಾರ ಸರ್. ನಾವು ಕೂಡ ಅಂದರೆ ಮಾತಾಡ್ತಾ ಹೇಳ್ತಾ ಇದ್ರೆ ನಾವು ಹುಟ್ಟಿದ ನೆಲದ ಬಗ್ಗೆ, ನಾವು ಇರುವಂಥ ಬದುಕಿನ ಬಗ್ಗೆ ಒಂದು ಸಂತೃಪ್ತಿ ಇರಬೇಕು, ಹೆಮ್ಮೆ ಇರಬೇಕು ಅನ್ನೋಂಥದ್ದು. ಅದೇ ಒಂದು ಸಕಾರಾತ್ಮಕ ಚಿಂತನೆಯಲ್ಲಿ ನಮ್ಮ TV Vikrama ನಮ್ಮ ದೇಶ, ರಾಷ್ಟ್ರೀಯತೆ, ಸನಾತನ ಧರ್ಮ, ಸಂಸ್ಕೃತಿಯ ಬಗ್ಗೆ ಸಾಕಷ್ಟು ರೀತಿಯ ಕಾರ್ಯಕ್ರಮಗಳನ್ನು ಬಿಂಬಿಸ್ತಾ ಬಂದಿದ್ದೀವಿ ಸರ್. ಸೊ ಟಿ ವಿ ವಿಕ್ರಮದ ಬಗ್ಗೆ, ಟಿ ವಿ ವಿಕ್ರಮದ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಓ, ತುಂಬ ಸಂತೋಷ. ಅಡಿಗರ ಕಟ್ಟುವೆವು ನಾವು ಕವನದ ಕೊನೆಯ ಸಾಲಿದೆಯಲ್ಲ, ಇಂದು ಬಾಳಿದು ಕೂಳ ಕಾಳಗವು.
ಹೌದು ಹೌದು ಸರ್. ಹಾಂ
ಇವತ್ತು ನಮ್ಮೆಲ್ಲರಿಗೂ ಹೊಟ್ಟೆಪಾಡಿಗೆ ಇದಾಗೋಗಿದೆ. ಇಂದು ಬಾಳಿದು ಕೂಳ ಕಾಳಗವು, ಹೊಟ್ಟೆಯೇ ಕೇಂದ್ರವಾಗಿದೆ ನರನ ಜೀವಿತಕ್ಕೆ.
ಹಾಂ ಹಾಂ
ಅನ್ನದ ನ್ಯಾಯ ದಾವಾಗ್ನಿಯಲ್ಲಿ ಕರಗುತ್ತಿದೆ, ನರತೆ ಸಂಸ್ಕೃತಿ ಪ್ರೀತಿ ದಿವದ ಬಯಕೆ. ದಿವದ ಬಯಕೆ ಇದೆಯಲ್ಲ, ದಿವದ ಬಯಕೆ ಅಂತ ಕಣ ಯಾರೋ ಸ್ವರ್ಗ ಅಲ್ಲ, ಒಳ್ಳೆಯ ಬದುಕಿನ ಬಯಕೆ ಕಡಿಮೆ ಆಗ್ತಾ ಇದೆ. ನಾವು ಬೇಡದಿದ್ದಲ್ಲಿ ಸಂಘರ್ಷಗಳನ್ನು ಹುಟ್ಟಾಕ್ಕೊಂಡು ಯಾರೋ ಹೋಗೋವರಿಗೆ ನನಗಿಷ್ಟ ಇಲ್ಲ, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ನೀವು ಹೊರಟಿದ್ದೀರಿ ಹೋಗಿ ಬನ್ನಿ ಅಂತೇಳಿ ಅಲ್ಲಿ ತನಕ ಬಿಟ್ಟು ಬರ್ಬೋದು ನಾನು. ಆ ಥರ ಒಳ್ಳೆಯ ಭಾವನೆಯನ್ನು ಬೆಳೆಸ್ಕೊಳ್ಳೋಣ. ಅವರವರು ಅವರವ್ರ ಬದುಕನ್ನು ಬದುಕಲಿ, ಎಲ್ಲರ ಜೊತೆಗೂ ಸೌಹಾರ್ದದಿಂದ ಚಂದವಾಗಿ ಇರೋಣ. ಆಮೇಲೆ ಎಲ್ಲಿ ಸಾಧ್ಯ ಇದೆಯೋ ಅಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯನ್ನು D Y D V G ಅವರು ಹೇಳಿದಾಗೆ ಅದನ್ನು ಹೇಳಿ ಮುಗಿಸ್ಬಿಡ್ತೀನಿ.
ಎಸ್ ಸರ್,
ಅನ್ನ ಉಣುವೊಂದು ಕೇಳು, ಅದನ್ನು ಬೇಯಿಸಿದ ನೀರು, ನಿನ್ನ ದುರಿ ದುಡಿತದ ಬೆಮರು ಪರರ ಕಣ್ಣೀರು. ನಾವು ಊಟ ಮಾಡುವ ಅನ್ನದ ಬೇಯಿಸುವಂಥ ನೀರಿದೆಯಲ್ಲ, ಅದು ನಮ್ಮ ಬೆವರಾಗಿರಲಿ, ಬೇರೆಯವ್ರ ಕಣ್ಣೀರಾಗೋದು ಬೇಡ ಮೇಡಮ್.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸರ್.
ಹಾಗೆ ಬದುಕೋಣ. ಅದು ಇವತ್ತು ಅಯೋಧ್ಯೆ ಅಂದರೆ ಅಯೋಧ್ಯೆಯಲ್ಲಿ ರಾಮನ ವಿಗ್ರಹ ಪ್ರತಿಷ್ಠಾಪನೆಯಾಗಿ ದೇಗುಲ ಕ ಮುಗೀತು ಅಂತ ಆದರೆ, ಒಂದು ರಾಮರಾಜ್ಯ, ರಾಮರಾಜ್ಯ ಅಂತ ತಕ್ಷಣ ರಾಮರಾಜ್ಯದಲ್ಲಿ ಬೇರೆ ಯಾರೂ ಇರಲಿಲ್ಲ ಅಂತಲ್ಲ, ಎಲ್ಲ ಧರ್ಮ ಜಾತಿ ಜನಾಂಗದವರು ಇದ್ದು ಅದೊಂದು ಸುಖೀ ರಾಜ್ಯವಾಗಿತ್ತು, ಸೌಹಾರ್ದದ ರಾಜ್ಯವಾಗಿತ್ತು, ಆಮೇಲೆ ಅದೊಂದು ಸಮೃದ್ಧಿಯ ರಾಜ್ಯ ಆಗಿತ್ತು.
ಹ್ಞೂ
ಹಾಗೆ ಎಲ್ಲರೂ ಸುಖವಾಗಿ ಬದುಕೋಣ, ಏನು ತೊಂದರೆ ಇಲ್ಲ. ಅನ್ನ ಉಣುವೊಂದು ಕೇಳು, ಅದನ್ನು ಬೇಯಿಸಿದ ನೀರು, ನಿನ್ನ ದುಡಿತದ ಬೆಮರು, ಪರರ ಕಣ್ಣೀರು, ಉಣ್ಣು ನೀ ಜಗಕ್ಕೆ ಉಣಲಿತ್ತನಿತ. ನೀವು ಊಟ ಮಾಡುವಾಗ ಒಂದಿಷ್ಟು ಜಗತ್ತಿಗೂ ಬಿಟ್ಟುಕೊಡಿ, ಎಲ್ಲರೂ ಸುಖವಾಗಿ ಬದುಕೋಣ. ಹಾಗೆ ಅದನ್ನು ನಮ್ಮ ವೀಕ್ಷಕರ ಜೊತೆಗೆ ನಾನು ಹಂಚ್ಕೋತೀನಿ. ಯಾಕೆಂದರೆ ಇವತ್ತು ಇದನ್ನು ಕೇಳೋರು ತುಂಬ ಜನ ರಾಮನ ಹಾಡನ್ನು ಕೇಳಿರ್ಬೋದು.
ಹೌದು,
ಎಲ್ಲರೂ ಅದನ್ನು ಎಷ್ಟು ಕನ್ನಡಿಗರು ಅದು ಎಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ರು ಅಂತಂದರೆ, ನನಗೆ ಇವತ್ತು ನನ್ನ ನೆಮ್ಮದಿಗೆ ಬಹುತೇಕ ಕಾರಣ ಅದು. ಒಂದು ಹಾಡಿನ ಮೂಲಕ ಇಷ್ಟು ಜನರನ್ನು ತಲುಪುದವಲ್ಲ ನಾವು. ಎಲ್ಲೋ ಹೋಗಿ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಬರ್ತಾರೆ. ನಾನು ನೀ ದಿನ ನಿಷ್ಠೆಯಿಂದ ಒಂದು ಪೂಜೆಯನ್ನು ಮಾಡದೇ ಇರೋಂಥ ವ್ಯಕ್ತಿಗೆ ಅದು ಯಾಕೆ ಅದಲ್ಲ, ರಾಮಂಗ ಗುರುಗಳಿಗೆ ಸಲ್ಲುತ್ತೆ, ನಮಗೇನು ಅನ್ನಾಗೆ. ಆ ಪ್ರೀತಿಯನ್ನು ತೋರಿಸಿರುವ ನಿಮ್ಮ ವೀಕ್ಷಕರಿಗೂ ನಮ್ಮ ವೀಕ್ಷಕರಿಗೂ, ಅವರೆಲ್ಲ ನಿಮ್ಮ ವೀಕ್ಷಕರಿಗೆಲ್ಲ ನಮ್ಮ ವೀಕ್ಷಕರಾದ್ರಲ್ಲ ಇವತ್ತು.
ಖಂಡಿತವಾಗ್ಲೂ
ಹಾಗಾಗಿ ಅವರೆಲ್ಲರಿಗೂ ಎಲ್ಲರಿಗೂ ಕುಲಕೋಟಿ, ಕನ್ನಡದ ಕುಲಕೋಟಿಗೆ ನಮಸ್ಕಾರ.
ಸರ್. ನನಗಂತೂ ತುಂಬ ಖುಷಿ, ಸಮಯ ಹೋಗಿದ್ದೇ ಗೊತ್ತಾಗಿಲ್ಲ ಖಂಡಿತವಾಗ್ಲೂ.
ಒಳ್ಳೆಯದಾಗಲಿ.
ಯಾಕಂದರೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮ್ಮಲ್ಲಿರುವಂತಹ ಜ್ಞಾನವನ್ನು ಹಂಚಿದ್ರಲ್ಲ, ಮಾತುಗಾರಿಕೆ ಆಗಿರಬಹುದು, ಬದುಕಿನ ಪಾಠ ಹಾಡಿನ ಮೂಲಕ ಅಷ್ಟೇ ಅಲ್ಲ, ನಿಮ್ಮ ಮಾತುಗಳ ಮೂಲಕನೂ ಕೊಟ್ಟಿದ್ದೀರಿ. ಹೃತ್ಪೂರ್ವಕ ಧನ್ಯವಾದಗಳು ಸರ್ ಟಿವಿ ವಿಕ್ರಮದ ಪರವಾಗಿ.
ನಮಸ್ಕಾರಮ್ಮ, ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಎನ್ನುವಂತಹ ಸುಂದರ ಸೊಗಸಾದ ಗೀತೆಯನ್ನು ರಚಿಸಿದಂಥ gajananasharma ಅವರೊಂದಿಗೆ ಮಾತನಾಡ್ತಾ ಇವತ್ತಿನ ಇಡೀ podcast ನಲ್ಲಿ ನಾನು ಹೇಳೋದಿಷ್ಟೇ, ಬಹುಶಃ ಬಹಳಷ್ಟು ಜನರಿಗೆ ಹೃದಯಕ್ಕೆ ಮುಟ್ಟಿರುವಂತಹ ಸಾಲಂದರೆ ಇವತ್ತಿಗೂ ಕಷ್ಟಗಳು ಮನುಷ್ಯನಿಗಲ್ಲದೆ ಮರಕ್ಕೆ ಬರ್ತಾವ ಅಂತ ಕೇಳ್ತೀವಿ. ಅದೇ ಕಾರಣಕ್ಕೆ ಇವತ್ತು ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟಗಳ ಸಹಿಸುವ ಸಹನೆ ಕೊಡು ರಾಮ ಎನ್ನುವಂತಹ ಸಾಲು ಏನಿದೆ ಬಹುಶಃ ಪ್ರತಿಯೊಬ್ಬರು ಅಳವಡಿಸಿಕೊಂಡಾಗ ಅಷ್ಟೇ ಅಲ್ಲ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಈ ಸಾಲನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡ್ರೆ ಇವತ್ತು ಸಮಾಜದಲ್ಲಿ ದ್ವೇಷ, ಅಸೂಯೆ, ಬೆಂಕಿ ಇಂಥ ಎಲ್ಲ ಬೆಂಕಿ ನಂದಿ ಹೋಗಿ ನೆಮ್ಮದಿಯ ಜ್ಯೋತಿ ಬೆಳಗಲಿ, ನಮ್ಮ ನಿಮ್ಮೆಲ್ಲರ ಮನಸ್ಸಲ್ಲಿರುವಂಥ ರಾವಣನಿಗೆ ಬೇಗ ಸಾವು ಬರಲಿ ಎನ್ನುವಂಥ ಸದಾಶಯದೊಂದಿಗೆ ಇವತ್ತಿನ podcast ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.